ಎನ್ ಶ್ರೀನಿವಾಸ ಅಣ್ಣನವರ ನೇತೃತ್ವ ಹಾಗೂ ನಮ್ಮ ಜನಪ್ರಿಯ ನಾಯಕರಾದ ಬಿ ಎಂ ಎಲ್ ನಂದರಾಜಣ್ಣನ ನೇತೃತ್ವ ಮತ್ತು ಜಿಲ್ಲಾಧ್ಯಕ್ಷರಾದ ಸಿ ಆರ್ ಗೌಡ್ರು ನಮ್ಮ ಸ್ನೇಹಿತರು ಆತ್ಮೀಯರು ಎನ್ ಪಿ ಎ ಮಾಜಿ ಅಧ್ಯಕ್ಷರಾದಂಥ ಹೇಮಂತಣ್ಣನವರು ನಾಗರಾಜರವರು ನಾಗರಾಜ್ರವರು ಟಿ ನಾಗರಾಜ್ರವರು ನಾರಾಯಣಗೌಡರು ಎನ್ ಪಿ ಎ ಅಧ್ಯಕ್ಷರು ಹಾಗೂ ಎಲ್ಲ ಸಮಸ್ತ ಕಾಂಗ್ರೆಸ್ ಕಾರ್ಯಕರ್ತರ ಶ್ರಮದಿಂದ ಇವತ್ತು ನನ್ನನ್ನು ನೆಲ್ಮಂಗ್ಲ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ ಅವ್ರಿಗೆ ನನ್ನ ಆತ್ಮಪೂರ್ವಕ ತುಂಬು ಹೃದಯ ಧನ್ಯವಾದಗಳನ್ನು ಪಸ್ತರಿಸ್ತೀನಿ ಹಾಗೂ ನಮ್ಮ ನಗರಸಭೆಯ ನನಗೆ ಚುನಾಯಿತರಾಗಿ ಮಾಡಿದಂಥ ನನ್ನ ನಗರಸಭೆಯ ಎಲ್ಲ ಆತ್ಮೀಯ ಎಲ್ಲರಿಗೂ ಸ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಹಾಗೆ ನಗರಸಭೆಯ ಒಳ್ಳೆ ಜನಪ್ರಿಯ ಶಾಸಕರು ಈ ಸರಿ ಬಜೆಟ್ನಲ್ಲಿ ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ನಾವು ಅನುದಾನ ಇಡಿಸ್ತೀನಿ ಅಂತೇಳಿ ನಮಗೆ ತುಂಬ ಹೃದಯ ಆಶ್ವಾಸನೆ ಕೊಟ್ಟಿದ್ದಾರೆ ಹಾಗೆ ನೆಲಮಂಗ್ಲಕ್ಕೆ ಏನಿಲ್ಲ ಅಂದ್ರೂ ನೂರೈವತ್ತು ಕೋಟಿ ರಾಜ್ಯ ಸರ್ಕಾರದಿಂದ ಅನುದಾನ ತಂದು ನಮ್ಮ ನೆಲಮಂಗ್ಲ ನಗರಸಭೆಯ ನಿಧಿಯಿಂದ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ತೀವಿ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಒಳ ಚರಂಡಿಗಳು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಹಾಗೂ ಲೈಟ್ಗಳ ಬಗ್ಗೆ ಆದ್ಯತೆ ಕೊಡ್ತೀವಿ ಕುಡಿಯೋ ನೀರಿನ ನೈರ್ಮಲ್ಯದ ಬಗ್ಗೆ ನಾವು ಅದೇ ಈ ಸಾರ್ವಜನಿಕರು ತುಂಬ ಸೇವೆಯನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೀವಿ ಅಂತ ಬಿಜೆಪಿ ಪಕ್ಷದ ಅಭ್ಯರ್ಥಿ ನಾವೇ ಏನ್ ಬೇಕಾದರೂ ಆಗ್ಬೋದು ನಾನಂತೂ ಆತ್ಮಪೂರ್ವಕವಾಗಿ ನಮ್ಮ ಜನಪ್ರಿಯ ಶಾಸಕರ ನಡೆ ಮತ್ತು ಅವರ ಒಂದು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವ್ರನ್ನ ಅಭಿವೃದ್ಧಿ ಅಧಿಕಾರರು ಅಂತ ನಾವು ಅವ್ರನ್ನ ಒಬ್ಬ ಲೀಡ್ರು ಅಂತ ನಾವು ತೀರ್ಮಾನ ಮಾಡಿ ನಾವು ಹಿಂದೆ ಇದ್ದೀವಿ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಾವು ಭದ್ರಿದ್ದೀವಿ ನಾವು ಎನ್ ಶ್ರೀನಿವಾಸ ಅವರ ಏನು ಹೇಳ್ತಾರೋ ಅದನ್ನ ಕೇಳಕ್ಕೆ ನಾವು ತಯಾರಿದ್ದೀವಿ ನೆಲಮಂಗ್ಲ ನಗರಸಭೆ ಅಭಿವೃದ್ಧಿ ಕೊರೋದ ಸಂದರ್ಭದಲ್ಲಿ ಗಂಟಾಘೋಷವಾಗಿ ಹೇಳಕ್ಕಿಂತ